ತುಮಕೂರಿನಲ್ಲಿ ಇಂದು ವಿಶ್ವ ಮಲೇರಿಯಾ ದಿನಾಚರಣೆಯನ್ನು ಅತ್ಯಂತ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಮೂಢನಂಬಿಕೆಯಿಂದ ಕಾಯಿಲೆ ವಾಸಿಯಾಗುವುದಿಲ್ಲ, ಅದಕ್ಕೆ ಬೇಕಾಗುವ ಔಷಧಿ ತೆಗೆದುಕೊಳ್ಳುವುದರಿಂದ ಕಾಯಿಲೆಯನ್ನ ಗುಣಪಡಿಸಿಕೊಳ್ಳಬಹುದು ಎಂದು ಮಕ್ಕಳ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರಿಗೆ ಮನವರಿಕೆ ಮಾಡಿಕೊಟ್ಟರು. ವರದಿ ನರಸಿಂಹರಾಜು, ತುಮಕೂರು.
ಗುರುಗಳೇ, ನೀವು ಹೇಳ್ದಂಗೆ ಈ ತಾಯ್ತ ಕಟ್ತೀವಿ. ನಮ್ಮ ಮಕ್ಕಳು ಬೇಗ ಹುಷಾರಾದ್ರೆ ಅಷ್ಟೇ ಸಾಕು ನಮಗೆ.
ಹುಷಾರಾಗ್ತಾರೆ, ಹುಷಾರಾಗ್ತಾರೆ. ಬೆಳಿಗ್ಗೆ ಅನ್ನೋಷ್ಟರಲ್ಲಿ ಎಲ್ಲ ಕಮ್ಮಿನೇ ಆಗ್ಬಿಡುತ್ತೆ ಇವ್ರಿಗೆ. ಈ ನಿಂಬೆ ಹಣ್ಣನ್ನ ಬೆಳಿಗ್ಗೆ ಮತ್ತೆ ರಾತ್ರಿ ನೀರಲ್ಲಿ ಹಾಕೊಡಿ.
ಸರಿ ಗುರುಗಳೇ, ಹಂಗೆ ಮಾಡ್ತೀವಿ.
ಎಲ್ರಿ ನಮ್ಮ ಮಕ್ಕಳು? ಟೈಮ್ ಆಯ್ತು, ಇನ್ನೂ ಬರಲೇ ಇಲ್ಲ. ಇಬ್ರು ಚೆನ್ನಾಗಿ ಓದ್ತಾರಲ್ವಾ? ಯಾವಾಗಲೂ ಫಸ್ಟ್ ಕ್ಲಾಸಲ್ಲೇ ಪಾಸ್ ಆಗ್ತಾರೆ, ಡಿಸ್ಟಿಂಕ್ಷನ್ ಎಲ್ಲ ಚೆನ್ನಾಗಿದ್ದಾರೆ, ಆರೋಗ್ಯ ಎಲ್ಲ ಚೆನ್ನಾಗಿದೆ ಅವ್ರಿಗೆ. ಇಷ್ಟೊತ್ತಾದ್ರೂ ಬರಲೇ ಇಲ್ವಲ್ಲ? 4 ಗಂಟೆ ಆಯ್ತಾ ಅಲ್ಲೇ.
ಕ್ಲಾಸಲ್ಲಿ ನಾನು ಫಸ್ಟ್ ಬರ್ದೀನಿ.
ಹೌದಾ? ಯಾವ ಸಬ್ಜೆಕ್ಟು? ಬನ್ನಿ ಬನ್ನಿ, ಯಾವ ಸಬ್ಜೆಕ್ಟು? ನೀನು ಯಾವ ಸಬ್ಜೆಕ್ಟ್? ಬಾಗ್ಲಾಕೊಂಡು ಮಕ್ಕಳು ನೀವು ಏನು ಕಾಣಿಸ್ತಾ ಇರಲಿಲ್ಲ.
ಅಯ್ಯೋ, ಅದೇನ್ ಕೇಳ್ತಿ ಸಾವಿತ್ರಿ, ನನ್ ಮಕ್ಕಳಿಗೆ 4 ತಿಂಗಳಿಂದ ಚಳಿ ಜ್ವರ, ತಲೆನೋವು, ಸಿಕ್ಕಾಪಟ್ಟೆ ಕಾಯಿಲೆ. ಅದಕ್ಕೆ ಒಳ್ಳೆ ಮಂತ್ರವಾದಿ ಹತ್ರ ಹೋಗಿದ್ವಿ.